Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಮೊದಲನೇದಾಗಿ ನಮ್ಮ ಜಾನಕಿ ರಾಮನ ದರ್ಶನ ಯಾಕೆ ತೋರಿಸ್ತಾ ಇದ್ದೀನಿ ಗೊತ್ತಾ? ನಮ್ಮ ಸೀಸನ್ನ ಸಾಕ್ಬಿಟ್ಟು ಎಲ್ಲ ಪೆಟ್ಸು ಹಿಂಗೇನೋ ಊಟ ತಿಂಡಿ ಮಾಡೋಕ್ಕೆ ಕಾಡಿಸುತ್ತೆ, ಹೆಂಗಪ್ಪ ಇದು ಮ್ಯಾನೇಜ್ ಮಾಡ್ತಾರೆ ಅಂತ ಅಂದ್ಕೊಳ್ತಾ ಇದ್ವಿ. ಇವನು ಬಂದ ಮೇಲೆ ನಿಜವಾಗ್ಲೂ ಊಟ ತಿಂಡಿ ಟಾನಿಕ್ ಟ್ಯಾಬ್ಲೆಟ್ಸ್ ಕೂಡ ಖುಷಿ ಖುಷಿಯಾಗಿ ತಿಂತಾನೆ. ಸೀಸು ಹತ್ರ ನಿಂಬೆಹಣ್ಣು ತೊಗೊಂಡ್ರೆ 1 ಕಿಲೋಮೀಟ್ರ್ ದೂರ ಓಡ್ತಾನೆ, ಬಟ್ ಇವ್ನು ನಿಂಬೆಹಣ್ಣು ತಿಂತಾನೆ, ಎಲ್ಲ ತರಕಾರಿ, ಸೊಪ್ಪು, ಹಣ್ಣು, ಈ ದೋಸೆ, ಇಡ್ಲಿ, ಚಪಾತಿ ಏನು ಕೊಟ್ಟರು ನಾನು ಈ ಬೇಡ ಅನ್ನಲ್ಲ, ಎಲ್ಲದನ್ನು ತಿಂತಾನೆ. ನಿಜವಾಗ್ಲೂ ಬ್ಲೆಸ್ಡ್, ಟಚ್ ವುಡ್. ಅವ್ನು ಕೊನೆವರೆಗೂ ಹಿಂಗೆ ತಿನ್ನಲಿ, because ಊಟಕ್ಕೆ ತುಂಬ ಸತಾಯಿಸ್ಬಿಟ್ರೆ ಪಾಪ ಅವು ಹಸ್ಕೊಂಡಿರ್ತವೆ, ನಮಗೆ ನೋಡೋಕ್ಕೆ ಆಗಲ್ಲ. ತುಂಬ ಮುದ್ದು ಇವನು, ನಮ್ಮ ಸೀಸು ಇವನು ಸ್ವಲ್ಪ ಜೆಲ್ಲಾಗಿದ್ದಾರೆ ಇಬ್ಬರು, ಚೆನ್ನಾಗಿ ಆಟ ಆಡ್ತಾರೆ ಸಂಜೆ ಟೈಮು. ಸೊ ನಾನು ಫಸ್ಟು ತೋರಿಸ್ತಾ ಇದ್ದೀನಿ.
ಹಲೋ, ಇವತ್ತು ಸಂಜೆ, ಓಕೆ, ಇವಾಗಿಂದಾನೇ ಒಂದು recipe ಶೂಟ್ ಮಾಡ್ಕೊಂಬೇಡ ಅಂತ ಯೋಚನೆ ಮಾಡಿದೆ. ಈಗ ವೆಜಿಟೇಬಲ್ ಒಂದು ಜಸ್ಟ್ ಒಂದು ತರಕಾರಿ ಪಲ್ಯ ಮಾಡೋಣ ಅಂತ ಕೂಟ್ ಥರ ಅದನ್ನೊಂದು ತೋರಿಸ್ತೀನಿ. ಜೊತೆಗೆ ಇವಾಗ ಇಡ್ಲಿ ನೆನೆಸಿದ್ದೆ, ಏನಂತ ತೋರಿಸ್ಬಿಡ್ತೀನಿ. ಇಲ್ಲಿ ದೋಸೆ ಅಕ್ಕಿ ಅಂದರೆ ಇಡ್ಲಿ ರೈಸ್ ಅಂತ ಸಿಗುತ್ತಲ್ಲ ನಮಗೆ, ಸೇಲಂ ಅಕ್ಕಿ ಅಂತಾರೆ ಅಥವಾ ಈ ದೋಸೆ ಅಕ್ಕಿ ಅಂತಾರೆ. ಇದನ್ನು 2 ಲೋಟ ಅಂದರೆ 200 grams, 200 400 grams ನೆನೆಸಿದ್ದೀನಿ ನಾನಿಲ್ಲಿ. ಇದು ಒಂದು 400 ಗ್ರಾಮ್ ಅಷ್ಟು ಅಕ್ಕಿನ ನೆನೆಸಿಟ್ಟಿದ್ದೀನಿ. ಇಬ್ಬರಿಗೆ ಯಾಕೆ ಇಷ್ಟೊಂದು ಅಂದರೆ ನಾವು 3 ಜನ ಇದ್ದೀವಿ. ಇದನ್ನು 2 ದಿವಸ, ಒಂದು ದಿವಸ ಇಡ್ಲಿ, ಒಂದಿನ ದೋಸೆಗೆ ನಾನು ಬಳಸೋದ್ರಿಂದ ಇದನ್ನು ಇಷ್ಟು ನೆನೆಸಿಟ್ಟಿದ್ದೀನಿ. ಹಾಗೆ ಇಲ್ಲಿ 2 ಲೋಟ ಅಕ್ಕಿಗೆ 1/4 ಲೋಟದಷ್ಟು ಉದ್ದಿನಬೇಳೆ, 1 ಟೀ ಸ್ಪೂನ್ ಮೆಂತ್ಯ, 1 ಟೀ ಸ್ಪೂನ್ ಸಬ್ಬಕ್ಕಿ, ಹಾಗೆ ಒಂದು ಇಡಿಯಷ್ಟು ಅವಲಕ್ಕಿ. ಇಷ್ಟನ್ನು ನೆನೆಸಿಟ್ಟಿದ್ದೀನಿ ನಾನು ಇಲ್ಲಿ. ಇಷ್ಟೇ, ಮತ್ತಿನ್ನೇನು ಹಾಕೋ ಆಗಿಲ್ಲ. ನೀವು ಇದನ್ನು ಸ್ವಲ್ಪ 1 ಟೀ ಸ್ಪೂನ್ ಮೆಂತ್ಯ, 1 ಟೀ ಸ್ಪೂನ್ ಸಬ್ಬಕ್ಕಿ, ಹಾಗೆ 1 ಇಡಿಯಷ್ಟು ಅವಲಕ್ಕಿ, 1/4 ಲೋಟ ಉದ್ದಿನಬೇಳೆ. ಅಂದರೆ ಯಾವ ಲೋಟದಲ್ಲಿ ಅಕ್ಕಿ ಅಳತೆ ಮಾಡಿರ್ತೀರಲ್ಲ ಅದೇ ಲೋಟದಲ್ಲಿ 1/4 ಲೋಟದಷ್ಟು ಉದ್ದಿನಬೇಳೆ. ಇಷ್ಟನ್ನು ಮೊದಲು ಮಿಕ್ಸರ್ ಮಾಡುವಾಗ ಯಾವಾಗಲೂ ಸಪ್ರೇಟ್ ಸಪ್ರೇಟೇ ಮಿಕ್ಸರ್ ಮಾಡಬೇಕು. ನಾನು ಗ್ರೈಂಡ್ರು ಕೂಡ ಹಾಕ್ಬೋದು, ತುಂಬ ಈಸಿಯಾಗಿ ಆಗೋಗುತ್ತೆ ಗ್ರೈಂಡ್ರಿಗೆ ಹಾಕಿದ್ರೆ. ತೆಗೆದು ತೊಳೆಯೋದು ಹೆವಿ ಆಗುತ್ತೆ ಇಲ್ಲಿ ಅಂತೇಳಿ ನಾನೀಗ ಯೂಸ್ ಮಾಡ್ತಾ ಇಲ್ಲ. ಹೊಸ ಮನೆಗೆ ಹೋದ್ಮೇಲೆ ನೋಡೋಣ. ಈಗ ಫಸ್ಟು ಇದನ್ನು ರುಬ್ಕೊಂಡ್ಬಿಡ್ತೀನಿ. ಹಾಗೆ ಇಲ್ಲಿ ಮಡಕೆ ಕಾಳು, ನಮ್ಮ ಸುಹಾಸಿನಿಯ ಮಡಕೆ ಕಾಳು ಸಖತ್ತಾಗಿದೆ, ನಿಜವಾಗ್ಲೂ ಹೇಳ್ತೀನಿ. ಅದೃಷ್ಟ ಮಾಡಿದವ್ರಿಗೆ organic ಗ್ರಾಸರಿ ಸಿಗುತ್ತೆ ಅಂತೀನಿ ನಾನು. ಇದನ್ನ ಇವಾಗ ಮೊಳಕೆ ಕಟ್ಟಕ್ಕೆ ಹಾಕಬೇಕು. ಇದನ್ನ ಮಿಕ್ಸರ್ ಮಾಡ್ಕೊಂಡ ಬನ್ನಿ. ಉದ್ದಿನ ಬೇಳೆ ಎಲ್ಲ ರುಬ್ಬಿಟ್ಟು ಹಾಕಿದ್ದೀನಿ ನಾ ಇಲ್ಲಿ. ಈಗ ಅಕ್ಕಿನ ರುಬ್ಬಿದ್ದೀನಿ. ಎರಡೂ ಕೂಡ ಸ್ಮೂತ್ ಬ್ಯಾಟರ್ ಇರಬೇಕು. ಎಷ್ಟು ಸ್ಮೂತಾಗಿ ಮಾಡ್ತೀರೋ ಅಷ್ಟು ಫ್ಲಫಿಯಾಗಿ ಇಡ್ಲಿ ಬರುತ್ತೆ, ತುಂಬ ಸ್ಮೂತಾಗಿ ಇಡ್ಲಿನೂ ಇರುತ್ತೆ. ದೋಸೆ ಮಾಡೋಕ್ಕೂ ಕೂಡ ನಾವು ಬ್ಯಾಟ್ರ್ ಸ್ಮೂತಾಗಿರ್ಬೇಕು, ಅದು ಎಲ್ರಿಗೂ ಗೊತ್ತಿರುತ್ತೆ. ಸೊ ಇಡ್ಲಿಗೆ ಕೆಲವರು ಅನ್ಕೋತಾರೆ ರವೆ ರವೆ ಥರ ರುಬ್ಬಿದ್ರೆ ಕೋರ್ಸಾಗಿ ಚೆನ್ನಾಗಿರುತ್ತೆ ಇಡ್ಲಿ ಅಂತ. ಇಲ್ಲ, ಸ್ಮೂತಾಗಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ತಟ್ಟೆ ಇಡ್ಲಿ ಮಾಡೋಕ್ಕೂ ಚೆನ್ನಾಗಿ ಬರುತ್ತೆ, ಹಾಗೆ ನಾರ್ಮಲ್ ಇಡ್ಲಿ ಕೂಡ ಚೆನ್ನಾಗಿ ಬರುತ್ತೆ.
ಇದು ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಚೆನ್ನಾಗಿ ಕೈಯಲ್ಲಿ ಕಲಿಸ್ಬೇಕು. ಕೆಲವರು ಸ್ಪೂನಲ್ಲಿ ಕಲಸಿ ತೋರಿಸ್ತಾರೆ, ಬಟ್ ನಮ್ಮಮ್ಮ ಎಲ್ಲ ಹೇಳೋದಂದರೆ ಕೈಯಲ್ಲಿ ಕಲಸಿದ್ರೇ ಹಿಟ್ಟು ಹುದ್ಗೋದು, ಅಂದರೆ ಬೆಳೆಯೋದು ಅಂತ ಹೇಳ್ತೀವಿ, ಫರ್ಮೆಂಟ್ ಆಗೋದು ಚೆನ್ನಾಗಿ. ಅದು ಕೈಯಲ್ಲಿ ಕಲಿಸ್ಬೇಕು ಅಂತಲೇ ಹೇಳ್ತಾರೆ. ಕೆಲವರು ಕೈಗೆ ಬೆಳೆಯೋದೇ ಇಲ್ಲ ಅಂತಾರೆ ಅಮ್ಮ, ಅವ್ರು ಎಷ್ಟು ಕಲಿಸಿದ್ರು ಅಷ್ಟೇ. ಕೆಲವರು ಕೈಗೆ ಹಿಟ್ಟು ಫರ್ಮೆಂಟ್ ಆಗಲ್ಲ, ಕೆಲವರು ಕೈಗೆ ಆಗತ್ತೆ ಅಂತ. ನಂಗೆ ಅದೆಲ್ಲ ಗೊತ್ತಿಲ್ಲ. ನಾನು ಇದೇ ಮೆಥಡ್ ಕಲ್ತಿದ್ದೀನಿ, ಇದೇ ಮೆಥಡಲ್ಲಿ ಮಾಡ್ತೀನಿ. ಫರ್ಮೆಂಟೇಷನ್ ಚೆನ್ನಾಗೇ ಆಗುತ್ತೆ. ಬೆಳಗ್ಗೆ ನಿಮಗೆ ತೋರಿಸ್ತೀನಿ. ನಾಳೆ ಬೆಳಗ್ಗೆ ಇಡ್ಲಿಗೆ ಒಂದು ಸ್ಪೆಷಲ್ ಚಟ್ನಿ, ಹೋಟೆಲಲ್ಲೆಲ್ಲ ಮಾಡ್ತಾರಲ್ಲ, ಸರವಣ ಭವನಲ್ಲೆಲ್ಲ ಮಾಡ್ತಾರಲ್ಲ, ಆ ಥರ ಒಂದು ಚಟ್ನಿನ ನಾಳೆ ಟ್ರೈ ಮಾಡೋಣ. ಅದನ್ನು ತೋರಿಸ್ತೀನಿ recipe ನ. ಈಗ ಒಂದು ಸ್ಪೆಷಲ್ ಕರಿ ಕೂಡ ನೋಡ್ಕೊಳ್ಳೋಣ. Okay, I am so sorry, actually recipe ತೋರಿಸ್ತೀನಿ ಅಂತ ಹೇಳಿ ಮರೆತು ಒಂದು ಏನೋ ಕೇಳಿಸ್ಕೊಳ್ತಾ ನೋಡ್ತಾ ಟೈಮ್ ಹೋಗಿದ್ದು ಗೊತ್ತಾಗಲೇ ಇಲ್ಲ. ಏನಂದರೆ ಒಗ್ಗರಣೆಗೆ ಸ್ವಲ್ಪ ಜೀರಿಗೆ, ಎಣ್ಣೆ ಹಾಕ್ಬಿಟ್ಟು ಜೀರಿಗೆ, ಒಂದು ಈರುಳ್ಳಿ ಹೆಚ್ಚಾಕಿದ್ದೆ. ಆ ಈರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಆದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆನಂತರ ರುಬ್ಬಿರೋ ಅಂಥ ಟೊಮೆಟೊ ಪ್ಯೂರಿ ಹಾಕ್ಬಿಟ್ಟು, ಟೊಮೆಟೊ ಪ್ಯೂರಿ ಹಾಕಿದ ನಂತರ ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ, ಅರಿಶಿನ, ಉಪ್ಪು ಇಷ್ಟು ಹಾಕ್ಬಿಟ್ಟು ಅದು ಎಣ್ಣೆ ಬಿಡೋ ತನಕ ಟೊಮೆಟೊನ ಬೇಯಿಸ್ಕೋಬೇಕು ಮುಚ್ಚಿ. ಆ ನಂತರ ನೀವು ಬೇಯಿಸ್ಕೊಂಡಿರೋ ಸ್ವಲ್ಪ ಸ್ಟೀಮ್ ಮಾಡ್ಕೊಂಡಿರೋಂಥ ವೆಜಿಟೇಬಲ್ಸ್ನ ಹಾಕಿ, because ಒಂದೇ ಸಲಕ್ಕೆ ಇದ್ರಲ್ಲಿ ಬೇಯಲ್ಲ, ತುಂಬ ಟೈಮ್ ತೊಗೊಳುತ್ತೆ. ಸ್ವಲ್ಪ ಸ್ಟೀಮ್ ಮಾಡ್ಕೊಂಡು ಹಾಕ್ಬಿಟ್ರೆ ಬೇಗ ಆಗುತ್ತೆ ಪಲ್ಯ. ಸೊ ಇದು ಸ್ಟೀಮ್ಡ್ ವೆಜಿಟೇಬಲ್ಸ್, ಏನಂತ ಕರೆಯೋದು, ಸ್ಟೀಮ್ ವೆಜಿಟೇಬಲ್ಸ್ ಕರಿ ಅಂತಲೂ ಕರಿಬೋದು. ತುಂಬ ಮಸಾಲೆ ಎಲ್ಲ ಹಾಕಿಲ್ಲ, ಇಷ್ಟೇ. Beetroot, carrot, green peas, beans ಇಷ್ಟು ಹಾಕಿದ್ದೀನಿ ನಾನು. ಆಲೂಗಡ್ಡೆ ಅವಶ್ಯಕತೆ ಇಲ್ಲ. ನಿಮಗೆ ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು ಅಂದರೆ ಒಂಚೂರು ನೀರು ಹಾಕ್ಕೋಬೋದು, ಬೇಡ ಇಷ್ಟೇ ಇರಲಿ ಅಂತಂದರೆ ಹೀಗೆ ತಿನ್ಬೋದು. ಚೂರು ರುಚಿಗೆ ತಕ್ಕಷ್ಟು ಉಪ್ಪು. ಬೀಟ್ರೂಟ್ ಪಲ್ಯ ಆಗಿರೋದ್ರಿಂದ ಇದಕ್ಕೆ ಯಾವುದೇ ಒಂದು ಶುಗರ್ ಅಂದರೆ ಬೆಲ್ಲ ಗಿಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಚೂರು ನೀರು ಹಾಕಿ ಗ್ಯಾಸ್ ಸ್ಟೋವ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಫ್ಲೇಮ್ನ ಈಗ ಮುಚ್ತೀನಿ. ಸ್ವಲ್ಪ ಒಂದು 2-3 ಕುದಿ ಕುದ್ರೆ ಸಾಕು, ರೆಡಿಯಾಗಿದೆ. ಚಪಾತಿ ಉದ್ದಿದ್ರೆ ನಮ್ಮದು ಊಟ ರೆಡಿ. ಇದಾಗಿದೆ, ಪರ್ಫೆಕ್ಟಾಗಿ ಕುಕ್ ಆಗಿದೆ. ಈಗ ಇದನ್ನು ಸ್ಟೋವ್ ಆಫ್ ಮಾಡ್ತೀನಿ. ಸೊ ಇನ್ನು ಒಂದು 2 ಗಂಟೆ ಆದರೂ ಬಿಸಿ ಇರುತ್ತೆ ಇದು, because ಇದು ಮಣ್ಣಿನ ಮಡಕೆ, ಅರ್ದಿನ್ ಬ್ರೌನ್ಸ್ ಅವ್ರದ್ದು. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರ ನಂಬರ್ ಇದೆ. ಒಗ್ಗರಣೆ ಹಾಕ್ತೀನಿ, ಪಲ್ಯ ಮಾಡ್ತೀನಿ, ಎಲ್ಲ ರೀತಿ ಅಡುಗೆಗಳನ್ನು ಈ ಮಡಿಕೆಗಳನ್ನ ಬಳಸ್ಕೊಂಡು ಮಾಡ್ತೀನಿ. ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ತೊಗೊಂಡು ಮಾಡಿ.
ನೋಡ್ಬೋದು, ರಾತ್ರಿ ಮೆಹಂದಿ ಹಾಕೋಣ. ಇವತ್ತು ಸಂಡೇ, ಇವತ್ತು ಲೇಟಾಗಿ ಸ್ನಾನ ಮಾಡಿದ್ರೂ ಪರವಾಗಿಲ್ಲ, ಎಲ್ಲೂ ಹೋಗಂಗಿಲ್ಲ. ಆಫ್ಟರ್ ಎ ಲಾಂಗ್ ಟೈಮ್ ಒಂದು ಸಂಡೇ ನಾವು ಮನೇಲಿದ್ದೀವಿ, ಅದು ಸಂತೋಷ ಪಡಬೇಕು. ಮೆಹಂದಿ ಹಾಕೋಣ ಅಂದ್ಕೊಂಡು ನೋಡಿ, ಇದು ಕಾಣಿಸ್ತಾ ಇದೆಯಾ? natural ಡೈ ಥರ ಈ ಥರ ಬಿಟ್ಕೊಳ್ಳುತ್ತೆ. ಅದು ಯಾವಾಗ ಅಂದರೆ ಕಬ್ಬಣದ, ಸೊ natural ಆ ಡಾರ್ಕ್ ಕಲರ್ ಬರಬೇಕು, ಡೈ ಕಲರ್ ಬರಬೇಕು ಅಂದರೆ ಈ ಥರ ಕಬ್ಬಿಣದ ಬಾಣಲಿನೇ ಯೂಸ್ ಮಾಡಬೇಕಾಗತ್ತೆ. ಇದು ತುಂಬ ತಿಕ್ ಅನ್ಸಿದ್ರೆ ನೀವು ಇದಕ್ಕೆ ಬೇಕಾದರೆ ಇನ್ನೊಂಚೂರು ಮೊಸರು, ಮಜ್ಜಿಗೆ ಅಥವಾ ನೀರನ್ನ ಹಾಕೊಳ್ಳಿ. ನಿಂಬೆಹಣ್ಣು ಹಾಕೋಬೇಡಿ, ಕೂದಲು ಇದು ಸ್ವಲ್ಪ ಇನ್ನೂ ಚಳಿ ಇರೋದ್ರಿಂದ ಕೂದಲು ರಫ್ ಆಗೋ ಚಾನ್ಸಸ್ ಇರುತ್ತೆ. ನಿಂಬೆ ಹುಳಿ ಹಾಕ್ಬೇಡಿ, ಆದಷ್ಟು ಮೊಸರನ್ನೇ ಜಾಸ್ತಿ ಬಳಸಿ. ನಾನು ಇದಕ್ಕೆ ಮೆಹಂದಿ ಪೌಡ್ರ್ ಜೊತೆಗೆ ಅದರಲ್ಲೇ ಹೆನ್ನ ಪ್ಯಾಕ್ ಇರುತ್ತೆ ಮತ್ತು ನಾನು ಹೆನ್ನ ಇರುತ್ತೆ ಪೌಡ್ರ್, ನಾನು ಸ್ವಲ್ಪ ಹೆನ್ನ ಪೌಡ್ರ್ ಹಾಕಿದ್ದೀನಿ ಎಕ್ಸ್ಟ್ರಾ. ಟೀ ಡಿಕಾಕ್ಷನ್ನು, ಕಾಫಿ ಡಿಕಾಕ್ಷನ್ನು ಜೊತೆಗೆ ಇನ್ನೊಂದೇನು, ಲವಂಗನ ಒಂದು ಹರಿಪ್ರಿಯ ಇದಾರಲ್ಲ, ಹರಿಪ್ರಿಯ ಹೇಳಿದರು. ಹರಿಪ್ರಿಯ ನನಗೆ ಮೆಹಂದಿ ಕೂದಲಿಗೆ ತುಂಬ ಸರಿ ಚೆನ್ನಾಗಾಗುತ್ತೆ ನನ್ನ ಕೂದಲಿಗೆ, ಬಟ್ ಇತ್ತೀಚೆಗೆ ತುಂಬಾ ಸೈನಸೈಟಿಸ್ ಥರ ಆಗ್ತಾಯಿದೆ ಅನ್ನೋದಕ್ಕೆ ತುಂಬ ಲವಂಗನ ಸ್ವಲ್ಪ ಜಾಸ್ತಿ ಲವಂಗ ನೀರಲ್ಲಿ ಕುದಿಸಿ ಆ ನೀರು ಹಾಕಿ ಕಲಸಿ ಅಂತ ಹೇಳಿದ್ರು. And thanks for the tip. ಯಾಕಂದರೆ ನಮ್ಮಲ್ಲೆಲ್ಲ ಹೇಗಿದೆ ಫ್ಯಾಮಿಲಿ ಅಂದರೆ, ನಾವೇನಾದರೂ ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ಲಿ ಅವರೆಲ್ಲರೂ ಸ್ಪಂದಿಸ್ತಾರೆ, ಹೀಗೆ ಮಾಡಿದರೆ ಮ್ಯಾಮ್ ಚೆನ್ನಾಗಾಗತ್ತೆ, ಹಾಗೆ ಮಾಡಿದರೆ ಚೆನ್ನಾಗತ್ತೆ ಅಂತ. ಸೊ ಅದೇ ಥರ ಈಗ ಹರಿಪ್ರಿಯನ್ ಸಜೆಷನ್ ಪ್ರಕಾರ ಇವತ್ತು ಲವಂಗ ಹಾಕಿದ್ದೀನಿ, ತುಂಬ ಲವಂಗ ಹಾಕ್ಬಿಟ್ಟು ನೀರು ಕುದಿಸಿದ್ದೀನಿ. ನೋಡೋಣ, ಇದು ಆಮೇಲೆ ಹಚ್ಕೋತೀನಿ, ಹಚ್ಕೊಂಡ ಮೇಲೂ ತೋರಿಸ್ತೀನಿ, ಆಫ್ಟರ್ ಹಚ್ಕೊಂಡು ಸ್ವಲ್ಪ ಹೊತ್ತು ಆದಮೇಲೂ ಕೂಡ ತೋರಿಸ್ತೀನಿ, ನೋಡೋಣ. ಇದು ನಾನು ಯೂಶ್ವಲಿ ಇದು ಯಾವಾಗಿಂದ ಅಂತ ನೀವು ಕೇಳಿದ್ರೆ, ನಡುವೆ ಈಗ ಒಂದು ವರ್ಷದಿಂದ ಅಥವಾ 2 ವರ್ಷ ಅಂದ್ಕೊಳ್ಳಿ, ಕನ್ಸಿಸ್ಟೆನ್ಸಿ ಇಲ್ಲ, ಕನ್ಸಿಸ್ಟೆಂಟಾಗಿ ಹಚ್ಚಿಲ್ಲ ಅಂದರೆ ವರ್ಷಕ್ಕೆ ಒಂದು ಸಲನೂ ಹಚ್ಚಿಲ್ಲ. ಕಾರಣ ನನಗೆ ಯಾಕೋ ತಲೆ ಹಿಡಿಯುತ್ತೆ, ತಲೆ ಹಿಡಿ ಭಯ ಆಗ್ಬಿಟ್ಟಿತ್ತು. ಬಟ್ ಇದಕ್ಕೆ ಮುಂಚೆ ಹೆಚ್ಚು ಕಡಿಮೆ ನಾನೊಂದು 8th ಸ್ಟ್ಯಾಂಡರ್ಡಿಂದನೂ ತಿಂಗಳಿಗೆ ಒಂದು ಸಲ ಮೆಹಂದಿ ಪ್ಯಾಕ್ ನಾವೆಲ್ಲರೂ ಫ್ರೆಂಡ್ಸ್ ಎಲ್ಲರೂ, ಅಂದರೆ ನನ್ನ ಫ್ರೆಂಡ್ ಮನೆಯಲ್ಲಿ ಇದು, ಅವಳು ನಾರ್ತಿ ಅಲ್ವಾ, ಅವ್ರ ಮನೇಲಿ ಹಾಕ್ತಾಯಿದ್ರು, ಅದನ್ನ ನೋಡಿ ನಾವೆಲ್ಲರೂ ಹಾಕ್ಕೊಳ್ತಾ ಇದ್ವಿ, ಅಮ್ಮ ಹಚ್ತಾಯಿದ್ರು. ಸೊ ಇದು ಆಮೇಲೆ ತೋರಿಸ್ತೀನಿ ನಿಮಗೆ. ಎಳ್ನೀರು ಕುಡಿತಾನೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟು ತೋರಿಸ್ತೀನಿ, ಇಡ್ಲಿ ಹಿಟ್ಟು. ನೋಡಿ ಯಾವ ರೀತಿ ಇದು ಕುದ್ಗಿದೆ ಅಂತ ನೀವೇ ನೋಡಿ, ಎಷ್ಟು ಚೆನ್ನಾಗಿದೆ.
ಇಡ್ಲಿಗೆ ಸೂಪರಾಗಿದೆ ಇವತ್ತು, ನಾಳೆಗೆ ದೋಸೆಗೆ ಚೆನ್ನಾಗಿರುತ್ತೆ. ಇದೊಂದು ಬಾಕ್ಸಿಗೆ ಹಾಕಿ ಇವಾಗಲೇ, ಏನು ಬೆಳಗ್ಗೆ ಈಗ ತೆಗೆದ್ನಲ್ಲ, ಈಗಲೇ ಒಂದು ಅರ್ಧ ತೆಗೆದ್ಬಿಡ್ತೀನಿ ಬಾಕ್ಸಿಗೆ ಹಾಕಿ, ನಾಳೆ ದೋಸೆಗೆ ಬರುತ್ತೆ. ಇನ್ನು ಸ್ವಲ್ಪ ಹೊತ್ತಾಗಿದ್ರೆ ಇದೆಲ್ಲ ಕೆಳಗಡೆ ಚೆಲ್ಲಿರೋದು.
ಇಡ್ಲಿ ಎಲ್ಲ ತಿಂದ್ಬಿಟ್ಟು ಆ ನಂತರ ನಾನು ತಲೆಗೆ ಹೆನ್ನ ಪ್ಯಾಕ್ ಅಂದರೆ ಈ ಮೆಹಂದಿನ ಹಚ್ಕೊಂಡೆ. ಹಾಗೆ 2 ಅವರ್ಸ್ ಬಿಟ್ಟಿದ್ದೆ ಅಷ್ಟೇ. 2 ಅವರ್ಸ್ ಬಿಟ್ಟು ತಲೆ ಸ್ನಾನ ಮಾಡಿದೆ. ಇವತ್ತಿಗೆ 3 ಡೇಸ್ ಆಯಿತು, ಯಾವುದೇ ರೀತಿ ತಲೆ ಭಾರ ಇಲ್ಲ, ಚೆನ್ನಾಗಿದ್ದೀನಿ. And thanks to Haripriya.
ರಾತ್ರಿ ಮಡಕೆ ಕಾಳು ತೋರಿಸಿದ್ನಲ್ಲ ನಿಮಗೆ, ಬಟ್ಟೆಯಲ್ಲಿ ಮೊಳಕೆ ಕಟ್ಟಿದ್ದು ನೋಡಿ, organic ಮಡಕೆ ಕಾಳು. ಇದನ್ನು ಕೂಡ ಇವತ್ತು ಮಾಡದೇ ಇದ್ದರೆ ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿಟ್ಕೊಂಡ್ರೆ ನಾಳೆ ಮಾಡಬೇಕು. ತುಂಬ ದಿನನೂ ಇಡಬೇಡಿ ಫ್ರಿಜ್ಜಲ್ಲಿ, ಒಂದಿನ ಆರ್ 2 ದಿನ ಅಷ್ಟೇ.
ಸರವಣ ಭವನ್ನಲ್ಲಿ ಮಾಡುವಂಥ ಟೊಮ್ಯಾಟೊ ಚಟ್ನಿಗೆ ಮೊದಲನೇದಾಗಿ ನಾವು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀವಿ. ಇದೇ ಮೆಣಸಿನ್ಕಾಯಿನ ಅಂದರೆ ಇಲ್ಲ, ನೀವು ಖಾರ ಹೇಗೆ ತಿಂತೀರಿ, ಏನು ತಿಂತೀರಿ, ಎಷ್ಟು ತಿಂತೀರಿ ಅನ್ನೋದ್ರ ಮೇಲೆ ಮೆಣಸಿನ್ಕಾಯಿ ಡಿಪೆಂಡ್. ಯಾವ ಮೆಣಸಿನ್ಕಾಯಿ ಆದರೂ ಆಯಿತು, ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಂಬಿಡಿ. ಮೆಣಸಿನ್ಕಾಯಿನ ಚೆನ್ನಾಗಿ ಸ್ವಲ್ಪ ಫ್ರೈ ಆದ ನಂತರ ಇದೇ ಮೆಣಸಿನ್ಕಾಯಿ ಜೊತೆಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕಿ. ಈಗ 2 ಈರುಳ್ಳಿ ಹೇಳ್ತೀನಿ ನಾನು, 2 ಈರುಳ್ಳಿನ ಹಾಕಿ. ಇಲ್ಲಿ ಒಂದು 10 ಮೆಣಸಿನ್ಕಾಯಿ ಇದೆ. ನಮ್ಮದು ಬ್ಯಾಡಗಿ ಮೆಣಸಿನ್ಕಾಯಿ ಇರೋದ್ರಿಂದ ಅದು ಜಾಸ್ತಿ ಖಾರ ಇರಲ್ಲ, ಸೊ ಆರಾಮಾಗಿ ಹಾಕ್ಬೋದು. ಈ ಬಾಣಲೆ ನೋಡ್ತಾ ಇದ್ರಲ್ಲ, ಅರ್ದನ್ ಬ್ರೌನ್ಸ್ದು ಮಣ್ಣಿನ ಬಾಣಲೆ. ನಿನ್ನೆ ಏನು ಮಾಡಿದೆ ಅಂದರೆ, ಈಗ ತೊಗೊಂಡು ಬಂದು ವರ್ಷಾನುಗಟ್ಲೆ ಎಷ್ಟು ಚೆನ್ನಾಗಿ ಬಳಸಿ ನಿನ್ನೆ ಬೇರೆ ಹಂಚು ತಕ್ಕೊಳ್ಳೋಕೆ ಹೋಗಿ ಅದ್ರ ಕೆಳಗಡೆ ಇದಿತ್ತು, ನನಗೆ ಗೊತ್ತಿಲ್ಲ, ಎಳ್ಕೊಂಬಿಟ್ಟೆ ಸಡನ್ನಾಗಿ, ಬಿದ್ದು 3 ಪೀಸ್ ಆಗಿ ಒಡೆದೋಯ್ತು. ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, because ಚಿಕ್ಕ ಚಿಕ್ಕದು ಏನಾದರೂ ಫ್ರೈ ಮಾಡ್ಕೋಬೇಕು ಅಂದರೆ ನನ್ನ ಫೇವ್ರೆಟ್ ಬಾಣಲೆ ಇತ್ತು ಇದು. ನಾನು ಕೃಷ್ಣ ಭಟ್ ಸರ್ಗೆ ಕೇಳಿ ಮತ್ತೊಂದು ಬಾಣಲೆನ ತರಿಸ್ಕೋಬೇಕಿದು, ತುಂಬ ಮುದ್ದಾದ ಬಾಣಲೆ, ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಿಜವಾಗ್ಲೂ. ಈರುಳ್ಳಿನ ಕಂದು ಬಣ್ಣಕ್ಕೆ ಚೆನ್ನಾಗಿ ಬರೋ ತನಕ ಫ್ರೈ ಮಾಡಿ. ತುಂಬ ವಾಯ್ಸ್ ಓವರ್ ಮಾಡಿಲ್ಲ ಈ vlog, ಆ್ಯಕ್ಚುಲಿ ತುಂಬ ನ್ಯಾಚುರಲಾಗಿ ಹಾಗೇ ಇಟ್ಟಿದ್ದೀನಿ. ಎಲ್ಲೆಲ್ಲಿ ನ್ಯಾಚುರಲಾಗಿ ನಾವೇನು ಮಾತಾಡ್ತೀವೋ, ಏನೋ ಹಾಡು ಗುನುಗ್ತಾ ಇರ್ತೀವೋ, ಏನೋ ಒಂದು ಅದೆಲ್ಲ ನಿಮಗೆ ಹಾಗೆ ಕೇಳಿಸ್ತಾ ಇರಲಿ ಅಂದ್ಕೊಂಡು, ಮೀನ್ಸ್ natural ಆಗಿರಲಿ ಅಂತ. ಫ್ರೈ ಆಗಿರೋವಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಸಪ್ರೇಟಾಗಿ ಒಂದು ತಟ್ಟೆಗೆ ತೆಗೆದ್ಬಿಡಿ. ಅದು ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇರುವಾಗ ಮಿಕ್ಸರ್ ಮಾಡಲಿಕ್ಕೆ ಹೋಗಬೇಡಿ. ಆನಂತರ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ, ಟೊಮ್ಯಾಟೊ ಹಾಗೂ ಬೆಳ್ಳುಳ್ಳಿ ಎರಡನ್ನೂ ಹಾಕ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮ್ಯಾಟೊ ಬೇಯುತ್ತಲ್ಲ, ಆ ರೀತಿ ಸಾಫ್ಟ್ ಆಗೋ ತನಕ ನಾವು ಇದರಲ್ಲಿ ಹುರ್ಕೋಬೇಕಾಗತ್ತೆ. ಬೆಳ್ಳುಳ್ಳಿ ಹಾಕಿರೋದೆಲ್ಲ ಸ್ಕಿಪ್ ಆಗಿದೆ ಅಂತ ಅನ್ಕೋತೀನಿ ನಾನು. ಬಟ್ ಟೊಮೆಟೊ ಜೊತೆಗೆ ನಾನು ಇಲ್ಲ ಹಾಕ್ತಾಯಿದ್ದೀನಿ ನೋಡಿ. ಇದು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿರೋಂಥ ಜವಾರಿ ಬೆಳ್ಳುಳ್ಳಿ. ಎಣ್ಣೆಯಲ್ಲಿ ಟೊಮ್ಯಾಟೊ ಬೆಳ್ಳುಳ್ಳಿ ಎರಡನ್ನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಮುಚ್ಚಿಟ್ಟು ಫ್ರೈ ಮಾಡಿ ಟೊಮೆಟೊ ಚೆನ್ನಾಗಿ ಬೇಯುತ್ತೆ. ಆವಾಗ ಸ್ವಲ್ಪ ಉಪ್ಪು ಅರಿಶಿನ ಬೇಕಾದರೆ ಹಾಕ್ಬೋದು, ಅವಾಗ ಇನ್ನೂ ಚೆನ್ನಾಗಿ ಟೊಮ್ಯಾಟೊ ಸಾಫ್ಟ್ ಆಗುತ್ತೆ. ಪೂರ್ತಿ ಸಾಫ್ಟ್ ಆದ ನಂತರ ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು, ಬೆಲ್ಲ ಅಷ್ಟೇ ಹಾಕಿದ್ರೆ ಸಾಕು. ಯಾಕಂದರೆ ಮೆಣಸಿನ್ಕಾಯಿ ಇದೆ, ಹುಳಿಗೆ ಟೊಮ್ಯಾಟೊ ಇದೆ, ಇನ್ನು ಹೆಚ್ಚಿನ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಲ್ಲ, ಇಷ್ಟನ್ನೇ ಹಾಕಿ ಸಾಕು. ಅಷ್ಟು ಹಾಕ್ಬಿಟ್ಟು ಆನಂತರ ನೀವು ಅದನ್ನು ಚೆನ್ನಾಗಿ ತುಂಬ ಸ್ಮೂತ್ ಪೇಸ್ಟ್ ಅಂತಲೂ ಇಲ್ಲ, ತರಿ ತರಿ ಆದರೂ ಓಕೆ.
ಇಲ್ಲಿ ಮಿಕ್ಸರ್ ಜಾರ್ಗೆ ಈಗ ಕೊತ್ತಂಬರಿ ಸೊಪ್ಪು, ಬೆಲ್ಲ, ಉಪ್ಪು ಇಷ್ಟನ್ನು ಹಾಕಿದ್ದೀನಿ. Because ನೀವೆಲ್ಲ ನೋಡಿದ್ರಿ ಇನ್ನೆಲ್ಲ ಹಾಕಿದ್ದು ಅಷ್ಟೇ ಇಂಗ್ರೀಡಿಯೆಂಟ್ಸ್. ಇದನ್ನು ಮಿಕ್ಸರ್ ಮಾಡ್ಕೊಂಡ್ಬಿಟ್ಟು ಆ ನಂತರ ಇದಕ್ಕೊಂದು ಚಿಕ್ಕ ಒಗ್ಗರಣೆ ಕೊಟ್ಬಿಡೋಣ ಬನ್ನಿ. ನೋಡ್ಬೋದು ಇಲ್ಲಿ ಸಖತ್ತಾಗಿರೋ ಟೊಮೆಟೊ ಚಟ್ನಿ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಡ್ಬೇಕು ಇವಾಗ. ಆ್ಯಂಡ್ ಈ ಚಟ್ನಿ ನೀವು ದೋಸೆ ಕೂಡ ಬಳಸ್ಬೋದು, ಪಡ್ಡಿಗೆ ತಿನ್ಬೋದು, ಸಖತ್ತಾಗಿರುತ್ತೆ. ನಾಳೆ ದೋಸೆ ಮಾಡ್ತೀನಿ, ಸೊ ಇದೇ ಚಟ್ನಿ ಬರುತ್ತೆ ನಾಳೆ.
ಒಂದು ಟಿಪ್ ಹೇಳ್ತೀನಿ, ಕೆಲಸನ ಆಮೇಲೆ clean ಮಾಡ್ಕೊಳ್ಳೋಣ, ಆಮೇಲೆ ನೋಡೋಣ, ಆಮೇಲೆ ಬಿಡೋಣ ಅಂತ ಅಂದ್ಕೊಂಡ್ರೆ ನೀವು ಸಂಜೆವರೆಗೂ ಕಿಚನಲ್ಲೇ ಇರಬೇಕಾಗತ್ತೆ. ನಂದು ಯಾವಾಗಲೂ ಅಷ್ಟೇ, ಮಾಡ್ತಾ ಮಾಡ್ತಾನೆ clean ಮಾಡ್ಕೊಂಡ್ಬಿಡ್ತೀನಿ. ಆ ಇಮಿಡಿಯೇಟ್ಲಿ ಆ ಕ್ಷಣಕ್ಕೆ ಅಲ್ಲೆಲ್ಲ clean ಆಯಿತು ಅಂದರೆ ನನಗೊಂದು ನೆಮ್ಮದಿ. ನಾನು ಬಾಯಿಗೆ ಒಂದು ತುತ್ತು ಊಟ ಇಟ್ಕೋಬೇಕು ಅಂದರೆ ನಂಗೆ ಅಲ್ಲಿ ಕಿಚನ್ ಕ್ಲೀನಾಗಿರಬೇಕು. ಅಷ್ಟರ ಮಟ್ಟಿಗೆ ಒಂದು ಸ್ವಲ್ಪ ಅಬ್ಸೆಸ್ಡ್ ಅಂತಲೇ ಹೇಳ್ಬೋದು. ನಿನ್ನೆ ನೋಡಿದ್ರಲ್ಲ recipe ತೋರಿಸುವಾಗ ಸಿಂಕ್ ಫುಲ್ ಪಾತ್ರೆ ಇತ್ತಲ್ಲ, ಎಷ್ಟು ನನಗೆ ಗಿಲ್ಟು ಫೀಲ್ ಆಗ್ತಾಯಿದೆ ಅಂದರೆ ನನಗೆ ಯಾವಾಗೂ ಆ ಥರ ಇಡಲ್ಲ. recipe ಶೂಟ್ ಮಾಡುವಾಗ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು recipe ನೆನ್ನೆ 3-4 ಮಾಡಿಬಿಟ್ನಲ್ವ, ನೆನ್ನೆ ತುಂಬ ಪಾತ್ರೆ ಆಗಿಬಿಟ್ಟಿತ್ತು. ಈ ಥರ ಆವಾಗವಾಗೆ clean ಮಾಡ್ಕೊಳ್ತಾ ಹೋದರೆ ನಿಮಗೆ ಕೆಲಸ ತುಂಬ ಈಸಿ. ನೆಕ್ಸ್ಟ್ ಬ್ರೇಕ್ಫಾಸ್ಟ್ ಆದಮೇಲೆ ಏನೂ ಇರಲ್ಲ, ನೀವು ನಿಮ್ಮ ಮನೇಲಿರೋ ಜನರು ತಿಂದಿರೋಂಥ ಪ್ಲೇಟ್ಸ್ ಬಿಟ್ಟರೆ ಏನೂ ಇರಲ್ಲ. ನಮ್ಮ ಮನೇಲಿ ನಿಮಗೆ ಗೊತ್ತು ಡಿಶ್ ವಾಷರ್ ಇರೋದ್ರಿಂದ ನಾನು ಎಲ್ಲ ಡಿಶ್ ವಾಷರ್ಗೆ ಹಾಕ್ಬಿಡ್ತೀನಿ. ಏನು ಕಬ್ಬಣದ ಪಾತ್ರೆ, ಕಟ್ಟಿಗೆ ಪಾತ್ರೆಗಳು ಅಥವಾ ಪ್ಲ್ಯಾಸ್ಟಿಕ್ಕು ಬಿಸಿ ತಾಕಿದ್ರೆ ಹಾಳಾಗುತ್ತಲ್ಲ, ಆ ಥರ ಪ್ಲಾಸ್ಟಿಕ್ಗಳಿದ್ದರೆ ಮಾತ್ರ ಹಾಳಾಗೋಗುತ್ತೆ. ಇಲ್ಲಿ ನಾನು ಇಡ್ಲಿ ಕುಕ್ಕರ್ ತೊಗೊಂಡೆ. ಈ vlog ಹೇಗನ್ನಿಸ್ತು? ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. recipe ನ ನೀವು ಟ್ರೈ ಮಾಡಿ ಹೇಗಿತ್ತು ಚಟ್ನಿ ಅಂತ ಹೇಳೋದು ಮರಿಬೇಡಿ. ಇಡ್ಲಿ ಎಷ್ಟು ಸಾಫ್ಟ್ ಆಗಿದೆ ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಮಲ್ಲಿಗೆ ಹೂ ಥರ ಇದೆ ಇಡ್ಲಿ, ಬಳಕುತ್ತೆ ಇಡ್ಲಿ ಇಟ್ಕೊಂಡ್ರೆ ಅಷ್ಟು ಖುಷಿಯಾಗಿತ್ತು. ಎಲ್ಲರೂ ತಮ್ಮನೇಲಿ ಇಡ್ಲಿ, ನಾನು ಇಡ್ಲಿ ಮಾಡೋಕ್ಕೆ ಫೇಮಸ್ ಅಂತ ಹೇಳ್ತಾರೆ. Thank you for watching. Thank you.